Akashvani.
ಆಕಾಶವಾಣಿಯಲ್ಲಿ 6ರಿಂದ 7ರಲ್ಲಿ ನನ್ನ ನಿನ್ನ ಪ್ರೇಮ ಪ್ರಸಾರ.
ಗುರುವಾರ ಟಿವಿಯಲ್ಲಿ ಪ್ರೇಮಿಗಳ ಹಾಡಿನಲ್ಲಿ ನನ್ನ ನಿನ್ನ ಸ್ನೇಹ ವಿಚಾರ.
ವಿಶ್ವ radio ದಿನದ ಸಂದರ್ಭದಲ್ಲಿ ವಿಶೇಷ ರೂಪಕ ಬಹುಜನ ಹಿತಾಯ ಬಹುಜನ ಸುಖಾಯ ಬಾನುಲಿ.
ಕಾರಣ ಪ್ರೇಮಾಯಣ ಎಲ್ಲೆಲ್ಲೂ ತುಂಬಾ ಪ್ರಿಯ.
ಆಕಾಶವಾಣಿಯಲ್ಲಿ 6ರಿಂದ 7ರಲ್ಲಿ ನನ್ನ ನಿನ್ನ ಪ್ರೇಮ ಪ್ರಸಾರ.
ಕೇಳಿ ರೂಪಕ ಬಹುಜನ ಹಿತಾಯ ಬಹುಜನ ಸುಖಾಯ ಬಾನುಲಿ.
ಕೇಳುಗರೆ, ಚಿತ್ರಗೀತೆಗಳಿಗೂ ಪ್ರಸಾರ ಮಾಧ್ಯಮವಾದ ಆಕಾಶವಾಣಿಗೂ ಅವಿನಾಭಾವ ಸಂಬಂಧವಿದೆ. ಅಂದಾಜು 70ರ ದಶಕದವರೆಗೂ ಚಿತ್ರಗೀತೆಗಳನ್ನು ನಾಡಿನ ಮೂಲೆ ಮೂಲೆಗೆ ತಲುಪಿಸುವಲ್ಲಿ radio ಅಥವಾ ಬಾನುಲಿ ನಿರ್ವಹಿಸಿದ ಪಾತ್ರವನ್ನು ಮರೆಯುವಂತಿಲ್ಲ. ಆ ದಿನಗಳಲ್ಲಿ ಚಿತ್ರಗೀತೆಗಳನ್ನು ಗ್ರಾಮಫೋನ್ ತಟ್ಟೆಗಳಲ್ಲಿ ಧ್ವನಿ ಮುದ್ರಿಸಿಕೊಳ್ಳಲಾಗುತ್ತಿತ್ತು. ಈ ರೀತಿಯ ಧ್ವನಿಮುದ್ರಣದ ವ್ಯವಸ್ಥೆ ಕೆಲವೇ ನಗರಗಳಲ್ಲಿ ಮಾತ್ರ ಸಾಧ್ಯವಿತ್ತು. ಚಿತ್ರಗೀತೆಗಳನ್ನು ಸೌಂಡ್ ಪಾಸಿಟಿವ್ನಲ್ಲಿ ಮುದ್ರಿಸಿ ಆಗಿನ ಕಲ್ಕತ್ತಾ ಇಲ್ಲವೇ ಮದ್ರಾಸಿನ ಕಂಪನಿಗಳಿಗೆ ಕಳುಹಿಸಲಾಗುತ್ತಿತ್ತು. ಹಾಡುಗಳನ್ನು ತಟ್ಟೆಗೆ ಹುಯ್ಯುವ ಯಂತ್ರ ಸಾಮಗ್ರಿಗೆ ದುಬಾರಿ ವೆಚ್ಚ ತಗುಲುತ್ತಿತ್ತು. ಹೀಗಾಗಿ ಗ್ರಾಮಫೋನ್ ತಟ್ಟೆಗಳು ಏನಿದ್ದರೂ ಶ್ರೀಮಂತರ ಸೊತ್ತಾಗಿತ್ತು. ಇದರಿಂದ ಜನಸಾಮಾನ್ಯರಿಗೆ ಅವುಗಳನ್ನು ಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ನೆರವಿಗೆ ಬಂದದ್ದೇ radio ಎಂಬ ಧ್ವನಿಪೆಟ್ಟಿಗೆ. ಹಿಂದಿನ ಕಾಲದ radio ಸೆಟ್ಟುಗಳು ಈಗಿನಂತಿರದೆ ಗಾತ್ರದಲ್ಲಿ ದೊಡ್ಡದಾಗಿದ್ದು ಮನೆಯ ಒಂದು ಭಾಗವನ್ನೇ ಆಕ್ರಮಿಸುತ್ತಿದ್ದವು. ಅಂದು ಡ್ರಾಯಿಂಗ್ ರೂಮ್ಗಳಲ್ಲಿ ವಿರಾಜಿಸುತ್ತಿದ್ದ ರೇಡಿಯೋಗಳು ಚಲನಚಿತ್ರಗೀತೆಗಳ ದೃಶ್ಯಗಳಲ್ಲೂ ರಾರಾಜಿಸಿವೆ. ಕೆಲವೊಂದು ಹಾಡುಗಳ ಆರಂಭದಲ್ಲಿ ರೇಡಿಯೋಗಳನ್ನು ದೃಶ್ಯ ಮಾಧ್ಯಮದಲ್ಲಿ ಕಾಣಬಹುದಾಗಿದೆ. ಅನ್ನಪೂರ್ಣ 1964ರಲ್ಲಿ ಬಂದ ಚಿತ್ರ. ಆರೂರು ಪಟ್ಟಾಭಿಯವರ ನಿರ್ದೇಶನ, ಪಂಢರಿಬಾಯಿ ನಿರ್ಮಾಣದ ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪಂಢರಿಬಾಯಿ, ಮೈನಾವತಿ, ನಾಗೇಂದ್ರರಾವ್, ಬಾಲಕೃಷ್ಣ ಮುಂತಾದವರು ನಟಿಸಿದರು. ಈ ಚಿತ್ರದ ಈ ಒಂದು ಹಾಡನ್ನ ಆಕಾಶವಾಣಿ ಕೇಂದ್ರದಲ್ಲಿ ಹಾಡುವಂತಹ ದೃಶ್ಯದಲ್ಲಿ ಚಿತ್ರೀಕರಿಸಿಕೊಳ್ಳಲಾಗಿತ್ತು. ಸಂಗೀತ ಜೋಡಿ ರಾಜನ್ ನಾಗೇಂದ್ರ ಅವರು ನಿರ್ದೇಶನ ಮಾಡುತ್ತಾ ತೆರೆ ಮೇಲೆ ಕಾಣಿಸಿದ್ರು.
ಕನ್ನಡವೇ ತಾಯ್ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡವೇ ತಾಯ್ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ.
ಆಗ ಸ್ವಾತಂತ್ರ್ಯ ಸಂಗ್ರಾಮದ ಸಮಯ. ಆಗಿನ ಬ್ರಿಟಿಷ್ ಸರ್ಕಾರ 1927ರಲ್ಲಿ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿ ಎಂಬ ಹೆಸರಲ್ಲಿ ಮುಂಬೈ radio ಕೇಂದ್ರವನ್ನು ಸ್ಥಾಪಿಸಿತು.
ಅಂದಿನ ವೈಸ್ರಾಯ್ ಲಾರ್ಡ್ ಐರ್ವಿನ್ ಈ radio ಕೇಂದ್ರವನ್ನು ಉದ್ಘಾಟಿಸಿದರು. ಅಕ್ಷರಜ್ಞಾನವಿಲ್ಲದ ಬಹುಸಂಖ್ಯೆಯ ಜನರಿಗೆ ಅಂದು radio ಸರ್ವಾಂತರ್ಯಾಮಿಯಾಗಿ ಸಕಲ ಮಾಹಿತಿಗಳನ್ನು ನೀಡುತ್ತಾ ಸ್ವಾತಂತ್ರ್ಯ ಹೋರಾಟದ ತೀವ್ರತೆಗೂ ಕಾರಣವಾಯಿತು. ಭಾರತೀಯ ಸಂಸ್ಕೃತಿ, ಆಚಾರ ವಿಚಾರಗಳಲ್ಲಿ ಆಸಕ್ತಿ ಹೊಂದಿದ್ದ ಲಾಯನಲ್ ಫಿಲ್ಡನ್ ಎಂಬ ಬ್ರಿಟಿಷ್ ಅಧಿಕಾರಿ ಕಿರೀಟವಿಲ್ಲದೆ ಮೆರೆಯುತ್ತಿದ್ದ ಭಾರತದ ಬಾನಂಗಳದ ಪ್ರಸಾರ ಸಾಮ್ರಾಟ radio ಗೆ ಒಂದು ಧ್ಯೇಯವಾಕ್ಯ ಮತ್ತು ಶ್ರುತಿ ಲಾಂಛನ, ಅಂದರೆ ಸಿಗ್ನೇಚರ್ ಟ್ಯೂನನ್ನು ಒದಗಿಸಿದ ಕೀರ್ತಿಗೆ ಪಾತ್ರರಾದರು. ಇಂದಿಗೂ ಭಾರತೀಯ ಪ್ರಸಾರ ವ್ಯವಸ್ಥೆಯಲ್ಲಿ ಪ್ರಸಾರದ ಆರಂಭವನ್ನು ಸೂಚಿಸಲು ಈ ಸಿಗ್ನೇಚರ್ ಟ್ಯೂನ್ ಬಳಕೆಯಾಗುತ್ತಿದ್ದು ಅವಿಸ್ಮರಣೀಯ ಲಾಂಛನವಾಗಿದೆ. ಆಕಾಶವಾಣಿಯ ಈ ಶ್ರುತಿ ಲಾಂಛನವನ್ನು ರಚಿಸಿದವರು ಜೆಕೋಸ್ಲೋವಾಕಿಯಾದ ಸಂಗೀತಗಾರ ವಾಲ್ಟರ್ ಕಾಫ್ಮನ್. ವಾಲ್ಟರ್ ಮುಂಬೈ ಬಾನುಲಿ ಕೇಂದ್ರದಲ್ಲಿ ಪಾಶ್ಚಾತ್ಯ ಸಂಗೀತ ಕಲಾವಿದರಾಗಿದ್ದರು. ಭಾರತೀಯ ಸಂಸ್ಕೃತಿಯ ಪರಿಚಯವಿಲ್ಲದಿದ್ದರೂ ವಾಲ್ಟರ್, ವಯಲಿನ್ ಕಲಾವಿದೆ ಮೆಹಲಿ ಮೆಹ್ತಾ ಹಾಗೂ ಇತರ ಇಬ್ಬರು ಕಲಾವಿದರು ಸೇರಿ ಈ ಸುಶ್ರಾವ್ಯವಾದ ಶ್ರುತಿ ಲಾಂಛನವನ್ನು ತಯಾರಿಸಿದರು. 1964ರಲ್ಲಿ BS ರಂಗ ಅವರ ನಿರ್ದೇಶನದಲ್ಲಿ ತೆರೆಕಂಡ ಚಿತ್ರ ಪ್ರತಿಜ್ಞೆ. ಡಾಕ್ಟರ್ ರಾಜ್ಕುಮಾರ್, ಅಶ್ವಥ್, ಜಯಂತಿ ಪ್ರಧಾನ ಭೂಮಿಕೆಯಲ್ಲಿದ್ದ ಈ ಚಿತ್ರದ ಹಾಡೊಂದರಲ್ಲಿ ಹಾಸ್ಯನಟ ನರಸಿಂಹರಾಜು ರೇಡಿಯೋದಲ್ಲಿ ಪ್ರಸಾರವಾಗುತ್ತಿರುವ ಹಾಡಿಗೆ ತಲೆಯಾಡಿಸುವ ದೃಶ್ಯದಲ್ಲಿ ಕಾಣಿಸಿದ್ರು.
ನಾನಿನ್ನ ಮೋಹಿಸೇ ಬಂದಿಹೆನು, ನಾನಿನ್ನ ಮೋಹಿಸೇ ಬಂದಿಹೆನು, ಮನೆ ಬಾಗಿಲ ಕಾಯುತ ನಿಂದಿಹೆನು, ಮನೆ ಬಾಗಿಲ ಕಾಯುತ ನಿಂದಿಹೆನು.
ನಾನಿನ್ನ ಮೋಹಿಸಿ ಬಂದಿಹೆನು, ನಾನಿನ್ನ ಮೋಹಿಸಿ ಬಂದಿಹೆನು, ಮನೆ ಬಾಗಿಲ ಕಾಯುತ್ತ ನಿಂತಿಹೆನು,
ಮನೆ ಬಾಗಿಲ ಕಾಯುತ ನಿಂದಿಹೆನು, ನಾನಿನ್ನ ಮೋಹಿಸೇ ಬಂದಿಹೆನು, ನಾನಿನ್ನ ಮೋಹಿಸೇ ಬಂದಿಹೆನು.
ಭಾರತದ ವಿವಿಧ ಸಂಸ್ಕೃತಿ, ಭಾಷೆ, ಸಂಪ್ರದಾಯ, ಧರ್ಮಗಳ ನಡುವೆ ಏಕತೆಯನ್ನು ಮೂಡಿಸುವಲ್ಲಿ radio ಪ್ರಮುಖ ಪಾತ್ರ ವಹಿಸಿದೆ. ಕೃಷಿ ಕ್ಷೇತ್ರದಲ್ಲಿ ಹಸಿರು ಕ್ರಾಂತಿಯನ್ನು ಉಂಟು ಮಾಡಲು ಬಾನುಲಿ ನೆರವಾಗಿದೆ. ಗ್ರಾಮೀಣ, ಯುವ, ಮಹಿಳಾ, ಮಕ್ಕಳ ಹೀಗೆ ಸಮಾಜದ ಎಲ್ಲ ವರ್ಗದ ಹಿತ ಕಾಪಾಡುವಲ್ಲಿ, ಮಾಹಿತಿ ಮನೋರಂಜನೆಯನ್ನು ಒದಗಿಸುವಲ್ಲಿ radio ಯಶಸ್ವಿಯಾಗಿದೆ. ಆಕಾಶವಾಣಿಯ ಧ್ಯೇಯವಾಕ್ಯವೇ ಬಹುಜನ ಹಿತಾಯ ಬಹುಜನ ಸುಖಾಯ ಎಂದಾಗಿದೆ. ನನ್ನ ಕರ್ತವ್ಯ 1965ರಲ್ಲಿ ಬಿಡುಗಡೆಯಾದ ಚಿತ್ರ. ಕಲ್ಯಾಣ್ ಕುಮಾರ್, ಜಯಲಲಿತಾ, ಆರ್. ನಾಗೇಂದ್ರ ರಾವ್ ತಾರಾಗಣದ ಈ ಚಿತ್ರವನ್ನು ನಿರ್ದೇಶನ ಮಾಡಿದವರು ವೇದಾಂತಂ. ಜಯಲಲಿತಾ ಕನ್ನಡದಲ್ಲಿ ನಟಿಸಿದ ಚಿತ್ರಗಳು ಕೇವಲ 6. ಆ 6 ಚಿತ್ರಗಳಲ್ಲೂ ನಾಯಕನಾಗಿ ನಟಿಸಿದವರು ಕಲ್ಯಾಣ್ ಕುಮಾರ್ ಎಂಬುದು ವಿಶೇಷ.
ನನ್ನ ಕರ್ತವ್ಯ ಚಿತ್ರದ ಈ ಹಾಡಿನ ದೃಶ್ಯದಲ್ಲಿ radio ಆನ್ ಮಾಡುವಷ್ಟರಲ್ಲೇ ಮನೆಯೊಳಗಿನಿಂದಲೇ ಜಯಲಲಿತಾ ವೀಣೆ ನುಡಿಸಿ ಹಾಡುವ ಸ್ವರ ಕೇಳಿಬರುತ್ತದೆ. ಈ ಹಾಡಿಗೆ ಸಂಗೀತವನ್ನು GK Venkatesh ಅಳವಡಿಸಿದ್ರು.
ಹಾಡಲೇನು ಗೀತೆ ನಾನು ಹೃದಯ ಮಿಡಿವ ಗಾನವ, ತೊರೆದು ನಾನೇ ಮೌನವ. ಹಾಡಲೇನು ಗೀತೆ ನಾನು ಹೃದಯ ಮಿಡಿವ ಗಾನವ, ತೊರೆದು ನಾನೇ ಮೌನವ. ಹಾಡಲೇನು.
ಇಂದು radio ಇಲ್ಲದ ಮನೆಯೇ ಇಲ್ಲ ಎನ್ನಬಹುದು. ರೇಡಿಯೋಗೆ ಪ್ರತಿ ಸವಾಲು ಒಡ್ಡಿರುವ ಟಿವಿ ಹಾಗೂ ಇಂಟರ್ನೆಟ್ಗಳಿಗೆ ತಂತ್ರಜ್ಞಾನದ ಬೀಜಮಂತ್ರವನ್ನು ತಿಳಿಸಿಕೊಟ್ಟದ್ದೇ radio. ಆಧುನಿಕ ದೂರಸಂಪರ್ಕ ವ್ಯವಸ್ಥೆಗಳಿಗೆಲ್ಲ ಮೂಲ ಸೆಲೆಯೇ radio ಅಲೆಗಳು. ಸುಮಾರು 80ರ ದಶಕದಿಂದ 2 ದಶಕಗಳ ಕಾಲ ಟಿವಿ ಮಾಧ್ಯಮದ ಪ್ರಭಾವದಿಂದ ಬಾನುಲಿ ಸ್ವಲ್ಪ ಮಟ್ಟಿಗೆ ಮಂಕಾದಂತೆ ಕಂಡುಬಂದರೂ ಮತ್ತೆ ಮೈಕೊಡವಿ ಎದ್ದು ನಿಂತಿದೆ radio ಎಂಬ ಮಾಂತ್ರಿಕ ಸ್ವರಪೆಟ್ಟಿಗೆ. 1969ರಲ್ಲಿ ಚೂರಿ ಚಿಕ್ಕಣ್ಣ ಚಿತ್ರ ಪ್ರದರ್ಶನ ಕಂಡಿತು. ರಾಜ್ಕುಮಾರ್, ಅಶ್ವಥ್, ಜಯಂತಿ ಈ ಚಿತ್ರದಲ್ಲಿ ಅಭಿನಯಿಸಿದರು. ಚೂರಿ ಚಿಕ್ಕಣ್ಣ ಮಾದರಿಯಂತೆ ಬೀದಿ ಬಸವಣ್ಣ, ಎಮ್ಮೆ ತಮ್ಮಣ್ಣ, ರೌಡಿ ರಂಗಣ್ಣ ಚಿತ್ರಗಳಲ್ಲೂ ನಾಯಕನಾಗಿ ಡಾಕ್ಟರ್ ರಾಜ್ಕುಮಾರ್ ಕಾಣಿಸಿಕೊಂಡಿದ್ದರು. ಚೂರಿ ಚಿಕ್ಕಣ್ಣನಾಗಿ ರಾಜ್ಕುಮಾರ್ ಅವರು radio ಟ್ಯೂನ್ ಮಾಡುವ ದೃಶ್ಯದೊಂದಿಗೆ ಈ ಹಾಡು ಆರಂಭವಾಗುತ್ತದೆ. ರೇಡಿಯೋದಲ್ಲಿ ಬರುತ್ತಿರುವ ಹಾಡಿಗೆ ಹೆಜ್ಜೆ ಹಾಕುತ್ತಾ ರಾಜ್ಕುಮಾರ್ ಹಾಗೂ ಜಯಂತಿ ಅವರು ಕುಣಿಯುವ ದೃಶ್ಯವಿದೆ. ನಡುವೆ ವಿದ್ಯುತ್ ವ್ಯತ್ಯಯದಿಂದಾಗಿ radio ಪ್ರಸಾರದಲ್ಲಿ ಅಡಚಣೆ ಉಂಟಾಗುವ ಸಂದರ್ಭವೂ ಈ ಹಾಡಿನಲ್ಲಿ ಒದಗಿ ಬಂದಿದೆ.
ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು? ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು?
ಈ ಸೊಗಸುಗಾರ ಜಾಣನಾದರೂ ತುಂಟನೆಂದಿತು ಮನಸ್ಸು ತುಂಟನೆಂದಿತು.
ನೀ ಬಿಡು ಬಿಡು ನಾಚಿಕೆ ಏಕಾಂತವಿದು, ಯಾರ ಭಯವಿದೆ?
ಇನ್ನು ಮಾತು ಸಾಕು ಸಿಹಿದೇನು ಕಾದಿದೆ.
ಶ್ರೋತೃಗಳಲ್ಲಿ ವಿನಂತಿ, ವಿದ್ಯುತ್ ಶಕ್ತಿಯ ತೊಂದರೆಯಿಂದಾಗಿ ನಮ್ಮ ಪ್ರಸಾರ ಕಾರ್ಯಕ್ರಮಕ್ಕೆ ಅಡಚಣೆಯುಂಟಾದುದಕ್ಕಾಗಿ ಕ್ಷಮಾಪಣೆ ಕೇಳುತ್ತೇವೆ.
ಈ ಸೊಗಸುಗಾತಿ ಜಾಣೆಯಾದರೂ ತುಂಟಿ ಎಂದಿತು ಮನಸ್ಸು, ತುಂಟಿ ಎಂದಿತು.
ನಟ ಸಾರ್ವಭೌಮ ರಾಜ್ಕುಮಾರ್ ಅವರನ್ನ ವೀರಪ್ಪನ್ ಅಪಹರಿಸಿ ಕಾಡಿನಲ್ಲಿ ಸೆರೆಯಾಗಿಸಿದ್ದ ಸಂದರ್ಭದಲ್ಲಿ ರಾಜ್ ಅವರಿಗೆ ಸಂದೇಶಗಳನ್ನು ರವಾನಿಸಿದ್ದೇ ಆಕಾಶವಾಣಿ ಎಂಬ ಪ್ರಬಲ ಮಾಧ್ಯಮ. ಒಂದು ಕಾಲಕ್ಕೆ ರೇಡಿಯೋವನ್ನು ಕೊಳ್ಳಬೇಕೆಂದರೆ ಜತೆಯಲ್ಲೇ ಕಾನೂನುಬದ್ಧವಾಗಿ ಲೈಸೆನ್ಸ್ ಕೂಡ ಮಾಡಿಸಿಕೊಳ್ಳಬೇಕಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಹೊಸ ಆವಿಷ್ಕಾರಗಳು ಹಳೆಯ ಆವಿಷ್ಕಾರಗಳನ್ನು ಮೂಲೆಗೆ ತಳ್ಳುವುದು ಸಾಮಾನ್ಯ. ಆದರೆ ತಂತ್ರಜ್ಞಾನ ಮತ್ತು ಜನರ ಅಭಿರುಚಿ ಬದಲಾದಂತೆ ಅದಕ್ಕೆ ತಕ್ಕ ಹಾಗೆ ತನ್ನನ್ನು ರೂಪಾಂತರಗೊಳಿಸಿ ಹೊಸತನ ತುಂಬುವ ಲಕ್ಷಣವನ್ನು ಹೊಂದಿರುವ ನಂಬರ್ 1 ಮಾಧ್ಯಮವೇ radio. ಮೊದಲೆಲ್ಲ ಮನೆಯ ಡ್ರಾಯಿಂಗ್ ರೂಮ್ನಲ್ಲಿ ಆಸೀನವಾಗಿದ್ದ radio ಟಿವಿ ಮಾಧ್ಯಮದ ಅಲೆಯಿಂದಾಗಿ ಶೋಕೇಸ್ಗೆ ವರ್ಗಾವಣೆಯಾದರೂ ತನ್ನ ಅಸ್ತಿತ್ವವನ್ನು ಮಾತ್ರ ಕಳೆದುಕೊಂಡಿಲ್ಲ ಎನ್ನುವುದೇ ಬಾನುಲಿಯ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. 1975ರಲ್ಲಿ ದೇವರಗುಡಿಯಲ್ಲಿ ಒಂದಾಗಿದ್ದ ಜೋಡಿಯೇ ವಿಷ್ಣುವರ್ಧನ್ ಹಾಗೂ ಭಾರತಿ. ನಾಯಕ ವಿಷ್ಣುವರ್ಧನ್ radio ಕೇಂದ್ರದಲ್ಲಿ ಹಾಡುವ ಸುಮಧುರವಾದ ಹಾಡನ್ನು ನಾಯಕಿ ಭಾರತಿ ಮನೆಯಲ್ಲಿ ಕುಳಿತು ಆಲಿಸುತ್ತಾ ತಲೆದೂಗುತ್ತಾರೆ. ಶ್ರೋತೃಗಳು ಎಲ್ಲೋ, ಬಾನುಲಿ ಕೇಂದ್ರ ಎಲ್ಲೋ, ಏನೀ ಸ್ನೇಹ ಸಂಬಂಧ.
ಮಾಮರವೆಲ್ಲೋ ಕೋಗಿಲೆಯಲ್ಲೋ ಏನಿ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ. ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಏನಿ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ.
ಬಾನುಲಿ ಸಾಗಿ ಬಂದ ದಾರಿಯನ್ನ ಹಿಂತಿರುಗಿ ನೋಡಿದರೆ ಅದು ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಬಂದ ರೀತಿ ಅಚ್ಚರಿ ಉಂಟು ಮಾಡುತ್ತದೆ. ದೊಡ್ಡ ಗಾತ್ರದ radio, ನಂತರ ಟ್ರಾನ್ಸಿಸ್ಟರ್ ಹಾಗೂ ಐಸಿಗಳ ಆವಿಷ್ಕಾರದಿಂದ radio ಸ್ವರೂಪವೇ ಬದಲಾಗಿ ಇಂದು ಎಲ್ಲೆಂದರಲ್ಲಿ ಹೊತ್ತೊಯ್ಯಬಹುದಾದ ಸಾಧನವಾಗಿ ಮಾರ್ಪಟ್ಟಿದೆ. 1800ರಲ್ಲಿ ಮೈಕೆಲ್ ಫ್ಯಾರಡೆ ಎಂಬ ವಿಜ್ಞಾನಿ ಒಂದು ತಂತಿಯ ಮೂಲಕ ವಿದ್ಯುತ್ ಪ್ರವಹಿಸಿ ಮೊದಲ ತಂತಿಯ ಸಂಪರ್ಕವಿಲ್ಲದೆ ಮತ್ತೊಂದು ತಂತಿಯಲ್ಲಿ ಅದೇ ವಿದ್ಯುತ್ತನ್ನು ಪಡೆಯಬಹುದು ಎಂದು ಕಂಡುಹಿಡಿದರು. ಇದಕ್ಕೆ ಪ್ರೇರಕ ಅಲೆಗಳು ಎಂದು ಹೆಸರಿಸಲಾಯಿತು. 1864ರಲ್ಲಿ ಬ್ರಿಟಿಷ್ ವಿಜ್ಞಾನಿಯೊಬ್ಬರು ಇದನ್ನು radio ಅಲೆಗಳು ಎಂದು ಕರೆದರು. 1895ರಲ್ಲಿ ಇಟಲಿಯ ಮಾರ್ಕೋನಿ ಗುಲಿಯೆಲ್ಮೋ ಎಂಬ ವಿಜ್ಞಾನಿ ಈ ಎಲ್ಲ ಪ್ರಯೋಗಗಳ ಮೇಲೆ ಸಂಶೋಧನೆ ನಡೆಸಿ ತನ್ನ ಕೆಲವು ಯೋಜನೆಗಳನ್ನು ಅದಕ್ಕೆ ಸೇರಿಸಿ 1.5 ಕಿಲೋಮೀಟರ್ವರೆಗೆ ವಿಕಿರಣ ಅಲೆಗಳನ್ನು ಟೆಲಿಗ್ರಾಫ್ ಸಿಗ್ನಲ್ ಕಳುಹಿಸುವಲ್ಲಿ ಯಶಸ್ವಿಯಾದರು. ನಂತರ 1910ರ ವೇಳೆಗೆ radio ಪ್ರಸಾರ ಆರಂಭವಾಯಿತು. ವಿಶ್ವದ ಪ್ರಥಮ ಸಾರ್ವಜನಿಕ radio ಪ್ರಸಾರ ಆರಂಭವಾಗಿದ್ದು ಅಮೆರಿಕಾದಲ್ಲಿ.
ವಿಷ್ಣುವರ್ಧನ್ ಆರತಿ ಜೋಡಿಯ ಹೊಂಬಿಸಿಲು ಚಿತ್ರ 1978ರಲ್ಲಿ ನಿರ್ಮಾಣವಾಯಿತು. ಗೀತಪ್ರಿಯ ನಿರ್ದೇಶನ ರಾಜನ್ ನಾಗೇಂದ್ರ ಅವರ ಸುಮಧುರ ಸಂಗೀತದ ಈ ಚಿತ್ರದ ನಟನೆಗಾಗಿ ವಿಷ್ಣುವರ್ಧನ್ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದಿದ್ದರು. ಚಿತ್ರದಲ್ಲಿ ಡಾಕ್ಟರ್ ನಟರಾಜ್ ಆಗಿದ್ದ ವಿಷ್ಣುವರ್ಧನ್ ಮುಂದೆ 1984ರಲ್ಲಿ ಬಂಧನ ಚಿತ್ರದಲ್ಲೂ ಡಾಕ್ಟರ್ ಹರೀಶ್ ಆಗಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಮತ್ತೊಮ್ಮೆ ಡಾಕ್ಟರ್ ಪಾತ್ರಕ್ಕೆ ಪಡೆದರು. ಈ ಹಾಡಿನ ಪ್ರಾರಂಭದಲ್ಲಿ ಗಲ್ಲಕ್ಕೆ ಕೈಕೊಟ್ಟು radio ಕೇಳುವ ದೃಶ್ಯದಲ್ಲಿ ವಿಷ್ಣುವರ್ಧನ್ ಆರತಿ ಕಾಣಿಸುತ್ತಾರೆ.
ಜೀವವೀಣೆ ನೀಡು ಮಿಡಿತದ ಸಂಗೀತ,
ಭಾವಗೀತೆ ಬಾಳಿನೊಲುಮೆಯ ಸಂಕೇತ, ಇಂದು ಮಿಲನದ ಸಂತೋಷ, ಸುಖ ಸಂತೋಷ, ಶುಭ ಸಂದೇಶ ಸಂದೇಶ ಸಂದೇಶವು.
ಜೀವವೀಣೆ ನೀಡು ಮಿಡಿತದ ಸಂಗೀತ.
ಭಾವಗೀತೆ ಬಾಳಿನೊಲುಮೆಯ ಸಂಕೇತ.
ಮಾಹಿತಿ ತಂತ್ರಜ್ಞಾನದ ಹೆದ್ದಾರಿ ಎಂದೇ ಕರೆಸಿಕೊಂಡಿರುವ ಇಂಟರ್ನೆಟ್ನಲ್ಲೂ radio ಕಾರ್ಯಕ್ರಮಗಳು ಇಂದು ವಿಶೇಷವಾದ ಸ್ಥಾನ ಪಡೆದುಕೊಂಡಿವೆ. DTH ವ್ಯವಸ್ಥೆಯಲ್ಲೂ radio ಕಾರ್ಯಕ್ರಮಗಳು ಪ್ರಸಾರವಾಗುತ್ತಿವೆ. ಅದೊಂದು ಕಾಲದಲ್ಲಿ ಬಾನುಲಿಗೆ ಸಡ್ಡು ಹೊಡೆದು ಲಗ್ಗೆ ಇಟ್ಟ TV ಸೆಟ್ಗಳಲ್ಲೂ ಇಂದು FM radio ಅಳವಡಿಕೆಯಾಗಿದೆ ಅಂದರೆ ರೇಡಿಯೋದ ಜನಪ್ರಿಯತೆಯನ್ನು ಊಹಿಸಬಹುದಾಗಿದೆ. ಬಹುಶಃ radio ಮಾಡೆಲ್ಗಳಲ್ಲಿ ಇರುವಷ್ಟು ವೈವಿಧ್ಯತೆಯನ್ನು ಜಗತ್ತಿನ ಇನ್ಯಾವುದೇ ವಸ್ತುಗಳಲ್ಲಿ ಕಾಣುವುದು ವಿರಳ ಎನ್ನಬಹುದು. ಭಾರತ ಸ್ವಾತಂತ್ರ್ಯಗೊಂಡ ವರ್ಷದಲ್ಲಿ ಕೇವಲ 6 radio ಕೇಂದ್ರಗಳನ್ನು ಮಾತ್ರ ಹೊಂದಿತ್ತು. ಆದರೆ ಇಂದು ಸಾವಿರಾರು radio ಕೇಂದ್ರಗಳ ಸ್ಥಾಪನೆಯಾಗಿವೆ. ಖಾಸಗಿ FM radio ಕೇಂದ್ರಗಳು ಕೂಡ ತಮ್ಮ ಪ್ರಸಾರವನ್ನು ಆರಂಭಿಸಿವೆ. ದೇಶದ ಮೊದಲ ಖಾಸಗಿ radio ಕೇಂದ್ರವನ್ನು ತಮ್ಮ ಮನೆಯಲ್ಲೇ ಸ್ಥಾಪಿಸಿದ ಕೀರ್ತಿ ಮೈಸೂರಿನ MV Gopalaswamy ಅವರದ್ದು. ಆಕಾಶವಾಣಿ ಎಂಬ ಹೆಸರನ್ನು ಬಾನುಲಿಗೆ ಸೂಚಿಸಿದವರು ಕೂಡ MV ಗೋಪಾಲಸ್ವಾಮಿಯವರು. ಬದಲಾವಣೆಗೆ ತಕ್ಕಂತೆ ಒಗ್ಗಿಕೊಳ್ಳಬಲ್ಲ ನಮನೀಯ ಗುಣವನ್ನು ಹೊಂದಿರುವ radio ಸದಾಕಾಲ ತನ್ನ ಸಾರ್ವಭೌಮತ್ವವನ್ನು ಮೆರೆಯುವುದರಲ್ಲಿ ಸಂಶಯವಿಲ್ಲ.
ಆಕಾಶವಾಣಿಯಲ್ಲಿ 6ರಿಂದ 7ರಲ್ಲಿ ನನ್ನ ನಿನ್ನ ಪ್ರೇಮ ಪ್ರಸಾರ.
ವಿಶ್ವ radio ದಿನದ ಸಂದರ್ಭದಲ್ಲಿ ಬಹುಜನ ಹಿತಾಯ ಬಹುಜನ ಸುಖಾಯ ಬಾನುಲಿ ವಿಶೇಷ ರೂಪಕ ಕೇಳಿದಿರಿ.
ಕಾರಣ ಪ್ರೇಮಾಯಣ ಎಲ್ಲೆಲ್ಲೂ ತುಂಬಾ ಪ್ರಿಯ.
ಪ್ರಸ್ತುತಿ BS Rafiq Ahmed.
ಎಲ್ಲೆಲ್ಲೂ ತುಂಬಾ ಪ್ರಿಯ.
6ರಿಂದ 7ರಲ್ಲಿ ನನ್ನ ನಿನ್ನ ಪ್ರೇಮ ಪ್ರಸಾರ.
ಇದು ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.